Hi, hello, ನಮಸ್ಕಾರ. ಡಿಜಿಟಲ್ ಕಂಟೆಂಟ್ಗೆ ಸ್ವಾಗತ. ನಾನು ಆದರ್ಶಿನಿ. The most awaited Kantara chapter one ಚಿತ್ರ ಬಿಡುಗಡೆಯಾಗಿದ್ದು ನಿರೀಕ್ಷೆಯಂತೆ ಭರ್ಜರಿ ಪ್ರತಿಕ್ರಿಯೆ ಸಿಕ್ಕಿದೆ. ಎರಡ್ ಸಾವಿರದ ಇಪ್ಪತ್ತೆರಡರ ಅಕ್ಟೋಬರ್ ತಿಂಗಳಲ್ಲಿ ಕಾಂತಾರ ಚಿತ್ರ ಬಿಡುಗಡೆಯಾಗಿದ್ದಾಗ ಬಹುತೇಕರು ಮೆಚ್ಕೊಂಡು ಗಲ್ಲಾಪಟ್ಟಿಗೆಯಲ್ಲಿ ಸಾವಿರಾರು ಕೋಟಿ ರೂಪಾಯಿ ಬಾಚಿಕೊಂಡಿತ್ತು. ಮೂರು ವರ್ಷದ ಹಿಂದೆ ಸೀಮಿತ ಬಜೆಟ್ನಲ್ಲಿ ಬಿಡುಗಡೆಯಾಗಿದ್ದ ಕಾಂತಾರ ಸಿನಿಮಾ ದೇಶದಲ್ಲಿ ಸೃಷ್ಟಿಸಿದ್ದ ಹಲ್ಚಲ್ ಅಂತಿಂಥದ್ದಲ್ಲ. ಕರಾವಳಿ ಮೂಲ ದೈವದ ವಿಷಯವನ್ನ ಇಟ್ಕೊಂಡು ರಿಷಬ್ ನಿರ್ದೇಶಿಸಿ ಪ್ಲಸ್ ನಟಿಸಿದ್ದ ಚಿತ್ರ ಬಾಕ್ಸ್ ಆಫೀಸ್ ಅನ್ನ ಚಿಂದಿ ಉಡಾಯಿಸಿತ್ತು. ಹಾಗಾಗಿ ಚಾಪ್ಟರ್ ಒನ್ ಚಿತ್ರದ ಹಂಚಿಕೆಯನ್ನ ಪಡೆಯೋದಕ್ಕೆ ಘಟಾನುಘಟಿಗಳೇ ಮುಂದೆ ಬಂದಿದ್ರು. ಕಾಂತಾರ ಚಾಪ್ಟರ್ ಒನ್ ಚಿತ್ರದಲ್ಲೂ ದೈವದ ವಿಚಾರವೇ ಉಲ್ಲೇಖ ಆಗಿದೆ. ಇಲ್ಲಿ ಒಂದಲ್ಲ ಎರಡಲ್ಲ ಹಲವಾರು ದೈವಗಳ ಅವತಾರವನ್ನ ತೋರಿಸಲಾಗಿದೆ. Kantara Chapter one ಸಿನಿಮಾದಲ್ಲಿ ನಿರ್ದೇಶಕ ಪ್ಲಸ್ ನಟ rishab shetty ಕ್ರಿಸ್ತಶಕ ನಾಲ್ಕು ಐದು ಶತಮಾನದ ಕ ಕದಂಬರ ಆಳ್ವಿಕೆ ಏನಿದೆ ಆ ಸಮಯವನ್ನ ಹಿನ್ನೆಲೆಯಾಗಿಟ್ಕೊಂಡು ಒಂದು ಮಾಯಾವಿ ಲೋಕವನ್ನ ನೋಡುಗರ ಮುಂದೆ ಇಟ್ಟಿದ್ದಾರೆ. Kantara Chapter one ಸಿನಿಮಾ ಇಂದು ಅಂದ್ರೆ ಅಕ್ಟೋಬರ್ ಎರಡರಂದು ವಿಶ್ವಾದ್ಯಂತ ಬಿಡುಗಡೆಯಾಗಿದೆ. ದುಬಾರಿ ಟಿಕೆಟ್ ಬೆಲೆ ಪ್ಲಸ್ ಯಶಸ್ವಿ ಪ್ರೀಮಿಯರ್ ಶೋಗಳಿಂದ ಚಿತ್ರಕ್ಕೆ ಕೋಟಿ ಕೋಟಿ ಹರಿದು ಬಂದಿದೆ. rishab shetty ನಿರ್ದೇಶನದ ಈ ಚಿತ್ರವು ಮೊದಲ ದಿನವೇ ಭಾರೀ ಕಲೆಕ್ಷನ್ ಮಾಡ್ತಿದೆ. ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಸಾಕು, ಪ್ರೇಕ್ಷಕರ ಅಭಿಪ್ರಾಯ ವಿಮರ್ಶೆಗಳೇ ತುಂಬಿಕೊಂಡಿದೆ. ಕಳೆದ ರಾತ್ರಿ ಬೆಂಗಳೂರು ಸೇರಿದಂತೆ ಹಲವೆಡೆ ಪ್ರೀಮಿಯರ್ ಶೋ ಇಡಲಾಗಿದ್ದು ಅದರಿಂದಲೇ ಕೋಟಿ ಕೋಟಿ ರೂಪಾಯಿ ಬಾಚಲಾಗಿದೆಯಂತೆ. Kantara Chapter one ಸಿನಿಮಾಗೆ rishab shetty ನಾಯಕ, ನಿರ್ದೇಶಕ ಅದು ನಮ್ಗೆ ಗೊತ್ತಿರೋ ವಿಷಯ. ಅಷ್ಟೇ ಅಲ್ಲ, ಇವರ ನಟನೆ ಏನಿದೆ ಪ್ಲಸ್ rishab shetty ಪ್ಲಸ್ ರುಕ್ಮಿಣಿ ಅವರ ಕಾಂಬಿನೇಷನ್ ಪ್ಲಸ್ ಅಭಿನಯಕ್ಕೆ ಜನ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಚಿತ್ರ ತುಂಬಾ ಗ್ರ್ಯಾಂಡ್ ಆಗಿ ಮೂಡ್ ಬಂದಿದೆ ಅಂತ ಸಾಕಷ್ಟು ಮಂದಿ ಅವ ಅವರ ಅಭಿಪ್ರಾಯವನ್ನ ಹೇಳ್ಕೊಂಡಿದ್ದಾರೆ. ಚಿತ್ರದ ಪ್ರತಿಯೊಂದು ಫ್ರೇಮ್ ಕೂಡ ಒಂದು ಕಲಾತ್ಮಕ ಪೇಂಟಿಂಗ್ನಂತೆ ಭಾಸವಾಗ್ತಿದೆ. ಸಿನಿಮಾದಲ್ಲಿರುವ ಅದ್ಭುತ ಸೆಟ್ಗಳು, ಕಲಾವಿದರ ಭಾವಪೂರ್ಣ ಅಭಿನಯ, ಚಿತ್ರದ ಪ್ರತಿಯೊಂದು ದೃಶ್ಯದ ಕಾಂಪೋಸಿಂಗ್ಗಳು ಕನ್ನಡ ಚಿತ್ರರಂಗವನ್ನ ಮತ್ತೊಂದು ಲೆವೆಲ್ಗೆ ಕೊಂಡೊಯ್ಯಲಿದೆ ಅಂತ ಹೇಳಲಾಗ್ತಿದೆ. ಅಲ್ಲದೆ ಚಿತ್ರದ ಬಹುದೊಡ್ಡ ಪ್ಲಸ್ ಪಾಯಿಂಟ್ ಅಂದ್ರೆ ಸಿನಿಮಾಟೋಗ್ರಫಿ. ಇಡೀ ಚಿತ್ರ ಇಷ್ಟು ಅದ್ಭುತವಾಗಿ ಬರೋದಕ್ಕೆ ಅರವಿಂದ್ ಕ್ಯಾಶ್ಯಪ್ ಅವರ ಕ್ಯಾಮ್ರಾ ವರ್ಕ್ ಕಾರಣ. ಚಿತ್ರದಲ್ಲಿ ಕೆಲವೊಂದು ದೃಶ್ಯಗಳು, ಫಾರ್ ಎಕ್ಸಾಂಪಲ್ ಮದವೇರಿದ ಕುದುರೆಯೊಂದು ಬೀದಿಯಲ್ಲಿ ಓಡಿ ಬರುವಂತಹ ದೃಶ್ಯ ಇದೆಯಲ್ಲ, ಸಖತ್ತಾಗಿ ಪಿಕ್ಚರೈಸ್ ಮಾಡಿದ್ದಾರೆ. ಆ್ಯಂಡ್ ಅದ್ಭುತವಾದಂತಹ ಫೈಟ್ ಸೀನ್ಗಳು, ಈ ಕ್ಯಾಶ್ಯಪ್ ಅವರ ಅದ್ಭುತ ಒಂದು ಕೈ ಚಳಕ ಈ ಚಿತ್ರದಲ್ಲಿ ಕಾಣಿಸ್ತಿದೆ. ಗ್ರಾಫಿಕ್ಸ್ ಬಗ್ಗೆ ಮಾತಾಡೋ ಹಾಗೆ ಇಲ್ಲ. ಆ್ಯಂಡ್ ಕೊನೆಯ ಟ್ವಿಸ್ಟ್ ಅಂತೂ ಓ ಮೈ ಗಾಡ್! ಒಟ್ಟಾರೆ ದುಷ್ಟ ಶಕ್ತಿಯನ್ನ ಮೆಟ್ಟಿ ನಿಲ್ಲುವ ದೈವ ಶಕ್ತಿಯ ದಾಂತ ಕಥೆಯೇ Kantara chapter one.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.